ನಿಜ ಹೇಳ್ಬೇಕಂದ್ರೆ ಅಂದರೆ they were lovers till the end ಅಂತ ಹೇಳ್ಬೋದು. ಅವ್ರು ಯಾವತ್ತೂ I have not seen any love ಕಡಿಮೆ ಆಗಿಲ್ಲ. ಎಷ್ಟೇ ಜಗಳ ಆಡ್ಬೋದು, ಎಷ್ಟೇ ಇದಾಗ್ಬೋದು, ಇವಾಗೆಲ್ಲ ಜಗಳ ಆದರೆ ಹೊರ್ಟೋಗ್ಬಿಡ್ತಾರೆ ಮನೆ ಬಿಟ್ಟು.
ಅಪ್ಪ ಅಮ್ಮಂಗೆ ಅದ್ರ ಬಗ್ಗೆ ಯೋಚನೆ ಇತ್ತಾ ಅಥವಾ ನಿಮಗೆ ಮದುವೆ ಬಗ್ಗೆ ಯೋಚನೆ ಇರಲಿಲ್ವಾ?
ಬೇಸಿಕ್ಲಿ ಏನಂದರೆ ನನ್ನನ್ನು ಮಗಳ ಥರ ನೋಡೇ ಇಲ್ಲ ನನ್ನ ಪೇರೆಂಟ್ಸು, ಮಗನ ಥರನೇ ನೋಡ್ಕೊತಾ ಇದ್ರು. ಕೊನೆ ತನಕ ಡ್ಯಾಡಿ ಹೇಳ್ತಾ ಇದ್ರು ನನ್ನ ಮಗ ಇದು ಅಂತ, ಇದು ಅದು ಹಂಗೆ ಮಾತಾಡ್ತಾ ಇದ್ರು ಡ್ಯಾಡಿ. ಸೊ ಇದು ನನ್ನ ಮಗ ಹಂಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ರು. ಮತ್ತು ನನಗೇನು ಅವ್ರು ಆಗಬೇಡ ಆಗಬೇಡ ಆಗಬೇಕು ಆ ಥರ ಏನೂ ಫೋರ್ಸ್ ಮಾಡಿಲ್ಲ. Given me the freedom. ನಂಗಂದು ಅವ್ರ ಪೇರೆಂಟ್ಸ್ ಥರನೇ ಅನ್ಸಲ್ಲ, ಒಂಥರ ಮಕ್ಳ ಥರ ಅನಿಸ್ತಾ ಇತ್ತು ನನಗೆ. ಅವರಿಬ್ಬರು ಒಂಥರ ನನ್ನ ಇಬ್ಬರು ಮಕ್ಳ ಥರ ಅನಿಸ್ತಾ ಇತ್ತು. ಅವ್ರಿಗಂತರ ಏನು ಜಾಸ್ತಿ ನಂಗೆ ಪ್ರಾಪರ್ಟಿ ಬೇಕು, ಜ್ಯುವೆಲ್ರಿ ಯಾವತ್ತೂ ಕೇಳಿಲ್ಲ ಇಬ್ರು. ಏನು ಕೇಳಿದ್ರೆ ಒಂದು ಚಾಕ್ಲೇಟ್ ತೊಗೊಂಬ, ಒಂದು ಜೆಲ್ಲಿ ತೊಗೊಂಬ, this is a silly things is to ask. ಆದರೆ ಆದಷ್ಟು ನಾನು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋಕೆ ನೋಡ್ತಾ ಇದ್ದೆ, ಅವ್ರಿಗೆ ಏನು ಬೇಕು ತರಕ್ಕೆ ನೋಡ್ತಾ ಇದ್ರೆ. What daddy used to bring I used to try to bring for her, but I know I couldn't have been him. ನಾನು ಎಷ್ಟೇ ಮಾಡಿದ್ರು I think ನನ್ಗೆ ಆ ಇದು ಆಗಿಲ್ಲ. ಬಟ್ ಯಾ, ತುಂಬಾ ಮಿಸ್ ಮಾಡ್ಕೊತಾ ಇದ್ರು ಡ್ಯಾಡಿನ.
ನೂರೊಂದು ನೂರೊಂದು ನೆನಪು.
You are not, ನೀನು ಎಲ್ಲ ಕಿಡ್ನಿ ಎಲ್ಲ ಏನು ಡೊನೇಟ್ ಮಾಡೋದು ಬೇಡ, I was fine with it. ಆದರೆ ಅವರಿಬ್ಬರು ಬೇಡ, this is not the thing ಅಂತ they ruled it out. ಆ ಥರ ಆಯಿತು ಅವ್ರಿಗೆ. So then he started on dialysis. So that is how it start. Dialysis two and half years ನಡೀತು ಅವ್ರದ್ದು. ಆ್ಯಂಡ್ ಡಯಾಲಿಸಿಸಲ್ಲಿ ಕೂಡ ಕಾಂಪ್ಲಿಕೇಶನ್ಸ್ ಅಂತ ಆಗುತ್ತೆ, which happened. And again ಸುಮ್ಮನೆ ಮಿಸ್ ಆಗೋಯ್ತದು, because ಆ ಫೀವರ್ ಎಲ್ಲ ಬರ್ತಾಯಿತ್ತು, ಅವ್ರೇನೋ ಸುಮ್ಮನೆ ಚಳಿ ಆಗ್ತದೆ ಅಂತ ಹೇಳ್ತಾ ಇದ್ರು ಹಾಸ್ಪಿಟ್ಲಲ್ಲಿ. So nobody took it seriously. Then ನಮ್ಮ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಇನ್ಫೆಕ್ಷನ್ ಸ್ಪೆಷಲಿಸ್ಟ್ ಎಲ್ಲ ಇದ್ದಾರೆ, ಅವ್ರ ಜೊತೆ ಎಲ್ಲ ಮಾತಾಡಿಕೊಂಡು we again dig deep into ಏನಾಗ್ತಾ ಇದೆ ಅಂತ. ಅಲ್ಲಿ we got to know his heart is affected ಅಂತ. ಹಾರ್ಟಲ್ಲೇ ಒಂದು ಗ್ರೋತ್ ಆಗಿತ್ತು, ಇನ್ಫೆಕ್ಷನ್ ಅಂದರೆ ಫಂಗಲ್ ಇನ್ಫೆಕ್ಷನ್ ಥರ ಆಗಿತ್ತು ಹಾರ್ಟ್ ಒಳಗಡೆನೆ ಅದು. ಅದರಿಂದ he got into the last stage actually speaking. So from there he started collapsing, ಹಂಗಾಯ್ತು ಅವ್ರದ್ದು.
ಸೊ ಅಂದರೆ ನೀವು ನನ್ನ ಹತ್ರ ಹೇಳಿದ್ರಿ, ಅದನ್ನು ಜಸ್ಟ್ ನಾನು ಮತ್ತೆ ಇನ್ನೊಂದ್ಸತಿ ಕ್ಯಾಮ್ರಾ ಮುಂದೆ ಮಾತಾಡ್ತಾ ಇದ್ದೀನಿ. ಅಪ್ಪ ಫಿಸಿಕಲಿ ದೂರ ಆದಮೇಲೆ ಅಮ್ಮ ತುಂಬ ವೀಕ್ ಆಗ್ಬಿಟ್ರು.
ನಿಜ, because they were very close. ನಿಜ ಹೇಳ್ಬೇಕಂದ್ರೆ ಅಂದರೆ they were lovers till the end ಅಂತ ಹೇಳ್ಬೋದು. ಅವ್ರು ಯಾವತ್ತೂ I have not seen any love ಕಡಿಮೆ ಆಗಿಲ್ಲ. ಎಷ್ಟೇ ಜಗಳ ಆಡ್ಬೋದು, ಎಷ್ಟೇ ಇದಾಗ್ಬೋದು, ಇವಾಗೆಲ್ಲ ಜಗಳ ಆದರೆ ಹೊರ್ಟೋಗ್ಬಿಡ್ತಾರೆ ಮನೆ ಬಿಟ್ಟು. ಆ ಥರ ಇದ್ದಿಲ್ಲ ಅವರು, ಎಷ್ಟೇ ಆದರೂ ಜೊತೆಲಿ ಇರ್ತಾಯಿದ್ರು ಕೊನೆಗೆ. ಆಮೇಲೆ ಹೆಂಗಂದ್ರೆ ಅವ್ರ ಜೊತೆಲಿ ಕೂತ್ಕೊಂಡು ಟಿ ವಿ ನೋಡೋದು, ಏನೋ ಡಿಸ್ಕಸ್ ಮಾಡೋದು, ಆ್ಯಂಡ್ ಪೊಲಿಟಿಕ್ಸು, ಜನರಲ್ ನಾಲೆಜು ಎಲ್ಲ ಇಬ್ಬರು ಕೂತ್ಕೊಂಡು ಮಾತಾಡ್ತಾ ಇದ್ರು. And mummy used to feel she is more intelligent than daddy. So ಡ್ಯಾಡಿಗೆ ಯಾವಾಗಲೂ ಅದು ಇದು ಹೇಳ್ಕೊಡ್ತಾ ಇದ್ರು. And daddy was very brash. ಅವರೆಲ್ಲ ಸೊಸೈಟಿಲಿ ಏನಾಗ್ತಿದೆ ಡ್ಯಾಡಿ ಹೇಳ್ತಾ ಇದ್ರು. ಸೊ ಅವರು ಕಂಪ್ಲೀಟ್ ಟು ಕಂಪ್ಲೀಟ್ ಈಚ್ ಅದರ್ ಆ ಥರ ಡಿಸ್ಕಷನ್ಸಲ್ಲಿ. ಸೊ ಅಂತ ಆ್ಯಂಡ್ ಡ್ಯಾಡಿ ವಾಸ್ ತುಂಬಾ ಒಂಥರ ಪವರ್ಫುಲ್, ತುಂಬಾ contacts, powerful, very nice, very very vibrant personality ಅಂತ ಹೇಳ್ಬೋದು. So mummy started feeling that absence, ಒಂಥರ ವಾಯ್ಡ್ ಶುರು ಆಯಿತು mummy. I could see it, she wasn't herself. ಆ ಕಾನ್ಫಿಡೆನ್ಸ್ ಹತ್ರ ಬ್ರೇಕ್ ಆಗಿದ್ದ ಥರ ಆಗಿತ್ತು. ಹೊರಗಡೆ ಬರೋಕ್ಕೆ ಕಡಿಮೆ ಮಾಡ್ಕೊಂಡ್ರು ಇನ್ನು, ಮತ್ತು ಜಾಸ್ತಿ ಮಾತಾಡ್ತಾ ಇದ್ದಿಲ್ಲ, ಆ ನಗು ಕಡಿಮೆ ಆಗಿತ್ತು. ಮತ್ತು ಬರ್ಡೇ ಆಗಲಿ ಸೆಲೆಬ್ರೇಷನ್ಗೆ ಇಂಟ್ರೆಸ್ಟ್ ಇದ್ದಿಲ್ಲ.
ಅದೆಲ್ಲ ಕಡಿಮೆ ಆಗ್ತಾ ಬಂತು because daddy was a cake cut ಮಾಡಬೇಕು, ಇದು ಮಾಡಬೇಕು, ಸೆಲೆಬ್ರೇಟ್ ಮಾಡಬೇಕು, ಶ್ಯಾಂಪೇನ್ ಓಪನ್ ಮಾಡಬೇಕು, that is daddy's way. Mummy ಅದೆಲ್ಲ ಕಟ್ ಮಾಡ್ಕೊಂಡು ಬಂದರು ಆಫ್ಟರ್ ಡ್ಯಾಡಿ.
ಎಷ್ಟು ವರ್ಷ ಆಯಿತು ತಂದೆ ಇದಾಗಿ?
ಆ್ಯಕ್ಚುಲಿ ಟೂ ಇಯರ್ಸ್, ಆಗಸ್ಟಲ್ಲಿ ಟೂ ಇಯರ್ಸ್ ಕಳ್ಕೊಂಡು.
ಅಷ್ಟೇ. So she cannot stay without him.
I don't think they could ever stayed ಅಂತ ಅನ್ಸುತ್ತೆ. Maybe that is why he took her away ಅಂತ ಅನ್ಸುತ್ತೆ ನಾನು ಥಿಂಕ್ ಮಾಡಿದ್ರೆ ಒಂದೊಂದ್ಸಲ.
Yes ಮಾ ಐಶ್ವರ್ಯ, ಅಂದರೆ ಗೊತ್ತಿಲ್ಲ ನನಗಿದು, ನಾನು ಕೇ ನೀವು ಆನ್ಸರ್ ಮಾಡೋದು ಬಿಡೋದು ನಿಮಗೆ ಬಿಟ್ಟಿದ್ದು, ನಾನು just ಕೇಳ್ತೀನಿ ನಿಮಗೆ.
Yeah yeah
ಯಾಕೆಂದರೆ ನಾನು ಈ ಪ್ರಶ್ನೆನೂ ಕೇಳ್ದಿರೋದಕ್ಕೆ ಕಾರಣ ಏನಂತಂದರೆ, ಡೆಫಿನೆಟ್ಲಿ ನೋಡ್ತಿರೋ ಆಡಿಯನ್ಸ್ ಈ ಪ್ರಶ್ನೆನ ಈ ಪ್ರಶ್ನೆಗೆ ಉತ್ತರ ಎಕ್ಸ್ಪೆಕ್ಟ್ ಮಾಡೇ ಮಾಡ್ತಾರೆ. ಸೊ ಇಲ್ಲಿ ನಾನು ಏನೇ ಕೇಳಿದ್ರು ಅವರ ಒಬ್ಬ ಪ್ರತಿನಿಧಿಯಾಗಿ ಕೇಳ್ತಾ ಇದ್ದೀನಿ. ಸೊ ನಿಮ್ಗೆ ಇಷ್ಟ ಇಲ್ಲ ಅಂತಂದರೆ will edit it, no problem, not an issue. ಅಂದರೆ ಪ್ರತಿಯೊಂದು <clears throat> ತಂದೆ ತಾಯಿಗೂ ಯಾವಾಗ್ಲೂ ಒಂದು ಆಸೆ, ಅದು ಹೆಣ್ಮಕ್ಳಿಗೆ ಬಿಟ್ಟಾಗ ಆಸೆ ಜೊತೆಗೆ ಒಂದು ಜವಾಬ್ದಾರಿ ಇರುತ್ತೆ. ಮಕ್ಳು ಮಗಳನ್ನ ಸೆಟ್ಲ್ ಮಾಡಬೇಕು ಲೈಫ್ನ. ಗಂಡು ಮಕ್ಕಳು ಅಫ್ಕೋರ್ಸ್ ಗಂಡು ಮಕ್ಳಿಗೂ ಸೆಟ್ಲ್ ಮಾಡಬೇಕಾದ್ರೆ ಗಂಡು ಮಕ್ಳಿಗೆ ಸೆಟ್ಲ್ ಆಗಬೇಕು ಅನ್ನೋ ಆಸೆ ಇರುತ್ತೆ, ಹೆಣ್ಮಕ್ಳ ವಿಷಯದಲ್ಲಿ ಜವಾಬ್ದಾರಿ ಇರುತ್ತೆ. ಫಸ್ಟ್ ನಾವು ನಮ್ದು ರೆಸ್ಪಾನ್ಸಿಬಿಲಿಟಿನ ನಾವು ಕಡಿಮೆ ಮಾಡ್ಕೋಬೇಕು, ಮಗಳಿಗೆ ಮದುವೆ ಮಾಡ್ಕೋಬೇಕು ಅಂತ. ನನಗೆ ಗೊತ್ತಿರೋ ಹಾಗೆ ಐಶ್ವರ್ಯ ಅವ್ರ ಮದುವೆ ಆಗಿಲ್ಲ.
no.
ಅಪ್ಪ ಅಮ್ಮಂಗೆ ಅದ್ರ ಬಗ್ಗೆ ಯೋಚನೆ ಇತ್ತಾ ಅಥವಾ ನಿಮಗೆ ಮದುವೆ ಬಗ್ಗೆ ಯೋಚನೆ ಇರಲಿಲ್ವಾ? If you want to answer you answer, otherwise not an issue.
See, this nothing like that. Basically ಏನಂದರೆ ನನ್ನನ್ನು ಮಗಳ ಥರ ನೋಡೇ ಇಲ್ಲ ನನ್ನ ಪೇರೆಂಟ್ಸು, ಮಗನ ಥರನೇ ನೋಡ್ಕೊತಾ ಇದ್ರು. ಕೊನೆ ತನಕ ಡ್ಯಾಡಿ ಹೇಳ್ತಾ ಇದ್ರು ನನ್ನ ಮಗ ಇದು ಅಂತ, ಇದು ಅದು ಹಂಗೆ ಮಾತಾಡ್ತಾ ಇದ್ರು ಡ್ಯಾಡಿ. ಸೊ ಇದು ನನ್ನ ಮಗ ಹಂಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ರು. ಮತ್ತು ನನಗೇನು ಅವ್ರು ಆಗಬೇಡ ಆಗಬೇಡ ಆಗಬೇಕು ಆ ಥರ ಏನೂ ಫೋರ್ಸ್ ಮಾಡಿಲ್ಲ. They given me the freedom, but they were never they never felt like I was a burden ಅಂತ. ಯಾವತ್ತೂ ನಾನೇನು burden ಅಂತ.
Of course ತಂದೆ ತಾಯಿಗೆ ಮಕ್ಕಳು ಯಾವತ್ತೂ ಬರ್ಡನ್ ಅಲ್ಲಮ್ಮ.
ನಿಜ ಅಲ್ಲ, ಒಬ್ರೊಬ್ರು ಹೇಳ್ತಾರೆ ಅಯ್ಯೋ ಇಷ್ಟು ಏಜ್ ಆದ್ರೂ she was there, ಆ ಥರ ಯಾವತ್ತೂ ಬರ್ಡನ್ ಅಂತ ಇದ್ದಿಲ್ಲ. Because ನಾನು ತುಂಬ ಇಂಡಿಪೆಂಡೆಂಟ್ ಆಗಿದ್ದೆ. ಸೊ that way ನಾನೊಂಥರ ಸ್ಟ್ರೆಂತ್ ಥರ ಇದ್ದೆ ಅವರಿಗೆ. ಸೊ ನನಗೆ ನನಗೇನೋ I didn't feel it was a right time or something, ಅದೇ ಸೆಟ್ ಆಗಿಲ್ವೋ ಏನೋ. And I was very much involved. I am a very career oriented person. So ನನಗೆ ತುಂಬಾ ಕೆರಿಯರ್ ಮೇಲೆ, ನಾನು ಅನ್ಲೈಕ್ ಮಮ್ಮಿ ಅಂತ ಹೇಳ್ಬೋದು, ನಾನು full opposite to mummy. So ನನ್ನ ಕೆರಿಯರ್ ಮೇಲೆ ತುಂಬ ಫೋಕಸ್ ಮಾಡಿಕೊಂಡು I was like ಅಲ್ಲೇನೋ ಬಿಲ್ಡ್ ಮಾಡಬೇಕು, ನನ್ನ ಓನ್ ಹೆಸರು ಮಾಡಬೇಕು ಅಂತ ನನಗೊಂದು ಛಲ ಇತ್ತು. ಸೊ ಅದರಲ್ಲಿ I started focusing and I think that is how it went for me.
And ಇನ್ನು ಇದಕ್ಕೆ ಸ್ವಲ್ಪ ನಾನು ಸೇರಿಸ್ಬಿಟ್ಟು ಹೇಳ್ಬೋದಾಯ್ತಂದ್ರೆ, ನಿಮಗೆ ಬೇಕಾಗಿರುವಂಥ ಒಬ್ಬ ಹುಡುಗ ನಿಮಗೆಲ್ಲೂ I think ಕಂಡು ಬಂದಿಲ್ಲ ಅಂತ ಅನ್ಕೊಂತೀನಿ, what I feel.
ಹಾಂ ಹಾಂ Somewhere yeah things didn't sit in and also it was
ಯಾಕೆಂದ್ರೆ you had a responsibility at home,
to be honest ಅಲ್ಲ, ನಂಗೆ ಅದು ರೆಸ್ಪಾನ್ಸಿಬಿಲಿಟಿ ಅಂತ ಅನಿಸಿಲ್ಲ. Because many people say you sacrifice your life for parents. It was not true. They never said you sit with me and do ಅಂತ. ನನ್ನ ಆಸೆಯಿಂದ ನಾನು ನನ್ನ ಡ್ಯೂಟಿ ಅಂತನೂ ಅನಿಸಿಲ್ಲ ನಂಗಂದು.
ನಿಮ್ಮ ಡ್ಯೂಟಿ ಅದು.
ಅವ್ರ ಪೇರೆಂಟ್ಸ್ ಥರನೇ ಅನ್ಸಿಲ್ಲ, ಒಂಥರ ಮಕ್ಕಳ ಥರ ಅನಿಸ್ತಾ ಇತ್ತು ನನಗೆ. ಅವರಿಬ್ಬರು ಒಂಥರ ನನ್ನ ಇಬ್ಬರು ಮಕ್ಳ ಥರ ಅನಿಸ್ತಾ ಇತ್ತು ಅವ್ರಿಗಂತರ. ಏನು ಜಾಸ್ತಿ ನಂಗೆ ಪ್ರಾಪರ್ಟಿ ಬೇಕು, ಜ್ಯುವೆಲ್ರಿ ಯಾವತ್ತೂ ಕೇಳಿಲ್ಲ ಇಬ್ರು. ಏನು ಕೇಳಿದ್ರೆ ಒಂದು ಚಾಕ್ಲೇಟ್ ತೊಗೊಂಬ, ಒಂದು ಜೆಲ್ಲಿ ತೊಗೊಂಬ, this is a silly things is to ask. ನಾನು ಒಂದು ರೌಂಡ್ ಕರ್ಕೊಂಡು ಹೋಗು, ಒಂದು ಕಾಫಿ ಕುಡ್ಸು. ನಂಗೆ ನಿಜ ಮಕ್ಳನ್ನ ನೋಡ್ಕೊಂಡಿದ್ದ ಥರನೇ ಆಗ್ತಾ ಇತ್ತು. ಸೊ ನಂಗೆ ಅದರ I never felt ಒಂಥರ ಏನಾದ್ರು That is how it was.
ವಂಡರ್ಫುಲ್.
ನಿಜ ಹೇಳ್ಬೇಕಂದ್ರೆ till the last, even when I used to change daddy's diaper and all, just like a child I used to feel. I never felt ಏನೋ ಬರ್ಡನು, ನನ್ನ ಪೇರೆಂಟ್ಸು ಅವ್ರಿಗೂ ಏನೋ ಕೊರತೆ ಇದ್ದಿಲ್ಲ. I didn't marry. They used to say, if you find a right guy, we have no problem ಅಂತ. They never said okay ನೀನು ಆಗಿಲ್ಲ ಈಗ ಏನಾಗುತ್ತೆ, nothing. They knew okay you will manage ಅಂತ. ಆ ಥರ ಇತ್ತು ಒಂದು ಕಾನ್ಫಿಡೆನ್ಸ್ ಅವ್ರಿಗೂ.
ನೀವಾಗಲೇ ಹೇಳಿದ್ರಿ, ನನಗೆ ಒಂದೊಂದು ಕಣ್ಣು ಕಟ್ಟಿರೋಂಗೆ ಹೇಳ್ತಾ ಇದ್ದೀರಾ ನೀವು. ಅಂದರೆ ಅವರೊಟ್ಟಿಗೆ ಕಾಫಿ ಕುಡಿಯೋರು, ಒಂದು ಡಿಬೇಟ್ ಮಾಡೋರು, ಆ, ಒಂದು ಚರ್ಚೆ ಮಾಡೋರು, ಇದನ್ನೆಲ್ಲ ಅಂದರೆ ಆ ವ್ಯಾಕ್ಯೂಮ್ ತುಂಬ ಕಾಡ್ಬಿಡ್ತು ಅಂತ ಕಾಣುತ್ತೆ, ಅಪ್ಪನ ವ್ಯಾಕ್ಯೂಮು ಅಮ್ಮನಿಗೆ.
ನಿಜ, ತುಂಬಾನೇ ಇತ್ತು. Because ಯಾವಾಗಲೂ ನನ್ ನಾನು ಸೀರಿಯಸ್ ಆಗಿ ತೊಗೊಳ್ತಾ ಇದ್ದಿಲ್ಲ, because I used to brush it off. ಅವ್ರಿಗೆ ಹರ್ಟ್ ಆಗುತ್ತೆ ಅಂತ ಏನಾದ್ರು ಹೇಳಿದ್ರೆ. ಸೊ ಯಾವಾಗಲೂ ಹೇಳ್ತಿದ್ರು, ಇಲ್ಲ ರಾಧು ಅಂತ ಹೇಳ್ತಾ ಇದ್ರಲ್ಲ, ಸೊ ರಾಧು ಬಂದು ಮುಟ್ಟಿದ ಥರ ಆಯಿತು ನನ್ನ ಕೈನ, I think daddy was sitting next to me ಅಂತ ಅನಿಸ್ತು. She used to say ಈ ಥರ. I used to say ನಿಮ್ದೆಲ್ಲ ಇಮ್ಯಾಜಿನೇಷನ್ ಅಷ್ಟೇ, ಸುಮ್ಮನೆ ಏನಕ್ಕೆ ಅದೆಲ್ಲ ಥಿಂಕ್ ಮಾಡ್ತೀರಾ. And I used to try to fill up. I couldn't fill up ಅಂತ ನಂಗೆ ಕೊನೆಗೆ ಗೊತ್ತಾಯಿತು. ಆದರೆ ಆದಷ್ಟು ನಾನು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಕ್ಕೆ ನೋಡ್ತಾ ಇದ್ದೆ, ಅವ್ರಿಗೆ ಏನು ಬೇಕು ತರಕ್ಕೆ ನೋಡ್ತಾ ಇದ್ರೆ. What daddy used to bring, I used to try to bring for her. But I know I couldn't have been him. ನಾನು ಎಷ್ಟೇ ಮಾಡಿದ್ರು I think ನನ್ಗೆ ಆ ಇದು ಆಗಿಲ್ಲ. ಬಟ್ ಯಾ, ತುಂಬಾನೇ ಮಿಸ್ ಮಾಡ್ಕೊತಾ ಇದ್ರು ಡ್ಯಾಡಿನ.
ನಿಮ್ಮ ತಂದೆ ತಾಯಿಯ ಆ, ಒಂದು ಹೆಲ್ತ್ ಚಾಲೆಂಜಸ್ ಆದಾಗ ನೀವು ನೋಡ್ಕೊಂಡಿದ್ದ ರೀತಿಯಿಂದ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ. ವಯಸ್ಸಾದ ಮೇಲೆ ಮಕ್ಕಳು ತಂದೆ ತಾಯಿನ ನಿಮ್ಮ ಈ ಅನುಭವದಲ್ಲಿ, ಅಂದರೆ ವರ್ಕಿಂಗ್ ಮಕ್ಕಳಿರ್ತಾರೆ, ಹೇಗೆ ನೋಡ್ಕೊಬೇಕು ಅಂತ ಏನು ಟಿಪ್ಸ್ ಕೊಡ್ತೀರಾ ದೊಡ್ಡವ್ರನ್ನ ನೋಡ್ಕೊಳ್ಳೋದಕ್ಕೆ ಮನೆಯಲ್ಲಿ?
ಸೊ ನೀವು ಇತ್ತೀಚೆಗೆ ನೋಡಿದ್ರೆ ಎಲ್ಲರ ಮನೇಲೂ high blood pressure, thyroid, heart problems, sugar ಇದೆಲ್ಲ ಭಾಳ ಕಾಮನ್ ಆಗಿದೆ. ಆದರೆ ಸೀನಿಯರ್ ಸಿಟಿಸನ್ಸ್ ಏನು ಮಾಡ್ಕೊತಾರೆ ಅಂದರೆ they ignore the problems. ಏನೋ ಮನೆ ಮರ್ತು ಮಾಡ್ಕೊತಾರೆ, ಮಲ್ಕೊತಾರೆ, ಅವ್ರವ್ರೇ ಏನೋ ಪೇನ್ ಕಿಲ್ಲರ್ ತೊಗೊತಾರೆ, ಯಾಕೆ ಡಿಸ್ಟರ್ಬ್ ಮಾಡೋದು ಮಕ್ಕಳನ್ನ ಅಂತ they avoid. So ನಾವೇನು ಮಾಡಬೇಕು ಅಂದರೆ, ನಾವಿರೋಕ್ಕಾಗಲ್ಲ ಅಂದರೆ ಅಟ್ಲೀಸ್ಟ್ ಒಂದು ನಾಲೆಜಬಲ್ ಕೇರ್ ಟೇಕರ್ ಅವ್ರನ್ನ ಇಟ್ಕೊಬೇಕು, ಕಾನ್ಸ್ಟೆಂಟಾಗಿ ಅವ್ರ ಜೊತೆ ಯಾರಾದರೂ ಇರೋ ಥರ. ಸೆಕೆಂಡ್ಲಿ, ಅವ್ರದ್ದು ಒಂದು ರಿಲ್ಯಾಕ್ಸ್ಡ್ ಲೈಫ್ ಸ್ಟೈಲ್ ಇರೋಕ್ಕೆ we have to make sure, we have to ensure ಜಾಸ್ತಿ ಅವ್ರಿಗೆ ಸ್ಟ್ರೆಸ್ಸು, ಟೆನ್ಷನ್ನು ಅದೆಲ್ಲ ಕೊಡ್ದೇನೆ we have to make sure they have a happy and healthy lifestyle, active lifestyle, healthy diet ಮತ್ತು ಮೆಡಿಟೇಷನ್ ಏನಾದರೂ ಅವ್ರು ಮಾಡಿದ್ರೆ it's even better for them. ಇನ್ನೊಂದಂದರೆ medication. ನಾವೇನಾದರೂ ಟ್ಯಾಬ್ಲೆಟ್ಸ್ ಎಲ್ಲ ಅವ್ರು ಜನರಲಿ ರೆಗ್ಯುಲರ್ ಆಗಿ ತೊಗೊಳಲ್ಲ and they won't tell or they may forget. So ಅವ್ರು ರೆಗ್ಯುಲರ್ ಆಗಿ ಮೆಡಿಸಿನ್ಸ್ ತೊಗೊಳ್ತಾ ಇದ್ದಾರಾ, regular follow up with the doctors is very important. At least three to six months ಒಂದ್ಸಲ you have to meet the doctor even if there is no symptoms. ಮತ್ತು ಹೆಡೇಕು, ಏನಾದರೂ ಪ್ಯಾಲ್ಪಿಟೇಷನ್ ಥರ ಆಗ್ತಾ ಇದೆ, ಏನೋ ಸ್ವೆಲ್ಲಿಂಗ್ ಆಗ್ತಾ ಇದೆ ಕಾಲಲ್ಲಿ, ಏನೋ ನಾರ್ಮಲ್ ಇಲ್ಲ, ಮಲ್ಕೊಳ್ತಾನೆ ಇದ್ದಾರೆ, ಅವ್ರ ಅವ್ರ ರೂಟೀನ್ ಏನೋ ಚೇಂಜ್ ಆಗಿದೆ ಸಡನ್ ಆಗಿ ಅಂದಾಗ please take them to the doctor or check their blood pressure and sugar levels always, because the small things can actually be life saving ಅಂತ ನಾನು ಹೇಳ್ತೀನಿ. So this is very important.
ನನ್ನ ಅಂದರೆ ನನ್ನ ನಿಮ್ಮ ಪರಿಚಯ ಒನ್ ಇಯರ್ ಇರ್ಬೋದು. ಅಂದರೆ ನಾವು ಮೀಟ್ ಮಾಡಿದ್ದು ಎರಡನೇ ಸತಿ, ಬಟ್ ಫೋನಲ್ಲಿ we use to talk.
ಹೌದು ಹೌದು, ನಿಜ. ಯಾ,
ಅಂದರೆ ವೆರಿ ಫಸ್ಟ್ ನಾನು ನಿಮ್ಮ ತಾಯಿಯವ್ರ ಇಂಟರ್ವ್ಯೂ ಮಾಡಬೇಕು ಅಂತ ಅಪೂರ್ವ ಲಕ್ಷ್ಮಣ್ ಅವ್ರು ಹೇಳಿದಾಗ, ನಾನು ಮಾಡಿದಾಗ ಅದೇನೋ ಕೂಡ ಬರಲಿಲ್ಲ. ನನಗೆ ಅದೊಂದು ಬೇಜಾರು ಖಂಡಿತ ಇದೆ ನನಗೆ, ನಾನು ಇಲ್ಲ ಅಂತ ಹೇಳೋದಕ್ಕೆ ಸುಳ್ಳಾಗುತ್ತೆ.
ನಿಜ
ಬಟ್ ಆ ಬೇಜಾರಿಗೆ ಒಂದಿಷ್ಟು ಸಮಾಧಾನ ಆಯಿತು ಅಂತ. ಇನ್ಫ್ಯಾಕ್ಟ್ ಅಮ್ಮಂದು ಆ ಟ್ರಾಜಿಕ್ ಇನ್ಸಿಡೆಂಟ್ ಆದಾಗ ನಾನು ಪೋಸ್ಟಲ್ಲಿ ಅದೇ ಹಾಕಿದ್ದೆ, ನಿಮ್ಮ ಕತೆ ನಾನು ದಾಖಲೆ ಮಾಡಬೇಕು ಅಂತಿದ್ದೆ, ಬಟ್ ನನಗೆ ಅದಾಗಲಿಲ್ಲ, I am sorry ಮಾ ಅಂತಲೇ ಹಾಕಿದ್ದೆ.
ನಿಜ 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 ನಿಜ
ಆ್ಯಂಡ್ ವಿತ್ your permission ನಾನು ಆ ಪೋಸ್ಟ್ ಹಾಕಿದೆ.
I know.
ನಿಮ್ಮನ್ನು ಕೇಳಿ, ಯಾಕೆಂದರೆ ಅದು ಯಾವುದು ನಿಮ್ಮ ಒಪ್ಪಿಗೆ ಇಲ್ಲದೆ ಅದು ಮಾಡಬಾರ್ದು, that is your personal thing, ಅದನ್ನು ನಾವು ಮಾಡಬಾರ್ದು ಅಂತ.
ಹೌದೌದು, ನಿಜ, ಹೌದು
ಅಮ್ಮನ ವಿಚಾರ ಅಂದರೆ ಅಮ್ಮ ಮಗಳು ಖುಷಿಯಾಗಿದ್ರಿ, ನನಗೆ ಹೇಳಿದ್ರಿ ನೀವು ಅವ್ರಿಗೆ what ever ಅಮ್ಮಂದು ಆ ಟ್ರ್ಯಾಜಿಡಿ ಆಗೋ ದಿವಸನೂ ಏನೇನಾಯಿತು ಅಂತ. Can you tell ಅಮ್ಮಂದರೆ ಅಮ್ಮನ್ನ ಇಷ್ಟಪಡ್ತಿರೋ ಅಥವಾ ಅಮ್ಮನ ಬಗ್ಗೆ ಏನಾಯಿತು? ಅಮ್ಮ ಕಮೆಂಟ್ಸ್ ಎಲ್ಲ ನೀವು ನೋಡಿದ್ರೆ ತುಂಬ ಜನಕ್ಕೆ ಏನಾಯಿತು ಏನಾಯಿತು ಅಂತ ಕೇಳಿದ್ರು. ಸೊ ನಾವು ಎಷ್ಟು ಜನ ಎಲ್ರಿಗೂ ಹೇಳೋಕ್ಕಾಗೋದಿಲ್ಲ.
ಹೌದು ಹೌದು ನಿಜ.
ಸೊ ಇದು ಒಂದು ಆಪರ್ಚುನಿಟಿಯಿಂದ if you are okay, if you are comfortable, if you want to share, you can share.
Yeah.
ಇಲ್ಲ ಅವ್ರಿಗೆ ಒಂದು ಸ್ಮಾಲ್ ಬ್ರೀಫ್ ಆಗೇನೆ, ಒಂದು ಸ್ಮಾಲ್ ಚಿಕ್ಕದಾಗೇನೆ ಏನು ಅಂತ ಹೇಳ್ಬೋದು. It's completely your call. ನಾನು ಯಾವುದು ನಿಮಗೆ ಹೀಗೆ ಹೇಳಿ ಹಾಗೆ ಹೇಳಿ ಅಂತ ಹೇಳಲ್ಲ. Whatever you want to tell, you please tell everything ನಾವು is
See, I really want to tell about this because I think ಎಲ್ಲರೂ ಒಂದು ಸ್ವಲ್ಪ ಜಾಗೃತೆಗೆ ಇರಬೇಕು when you are senior citizen ಅನ್ನೋದಕ್ಕೆ I want to tell this thing.
please.
Because ಏನಾಯಿತು ಅಂದರೆ like so then I got to know something is wrong ಅಂತ ವೈಟಲ್ಸ್ ಎಲ್ಲ ಚೆಕ್ ಮಾಡುವಾಗ it was not recordable. So she was in a very she was already in a very bad state. ಅಲ್ಲಿ ಐಸ್ ಫಿಕ್ಸ್ಡ್ ಪ್ಯೂಪಿಲ್ ಅಂತ ಹೇಳ್ತೀವಿ ನಾವು. ಸೊ ಅದು ಬೇರೆ ಆಗಿತ್ತು and her eyes were totally gone and she was this way. She she didn't even know it was me. And you know I I didn't even say bye to her. It was like that.